Hi friends, good evening. ಇವತ್ತು ನನ್ನ ಮಗಳಿಗೆ ಹುಷಾರಿಲ್ಲ ಅಂತ ಹಾಸ್ಪಿಟಲ್ಗೆ ಹೋಗ್ತಾಯಿದ್ದೀವಿ. ಹಾಗಾಗಿ 3 ದಿವಸ ಆಯಿತು, ಜ್ವರನೇ ಕಡಿಮೆ ಆಗಿಲ್ಲ ಅವಳಿಗೆ. ನಿನ್ನೆ ಯಾವುದು ರಾಖಿನೂ ಕಟ್ಟಿಸ್ಲಿಲ್ಲ, ಏನೂ ಮಾಡಲಿಲ್ಲ. ಇವತ್ತು ಹಾಸ್ಪಿಟಲ್ಗೆ ಹೋಗೋಣ ಅಂತ, ಸಂಡೇ ಇವತ್ತು ಯಾವ ಹಾಸ್ಪಿಟಲ್ ಓಪನ್ ಇರಲಿಲ್ಲ. ನಮ್ಮ ರಿಲೇಟಿವ್ ಒಬ್ಬರು ಡಾಕ್ಟ್ರು, ಅದು ಹಾಗಾಗಿ ಅಲ್ಲಿ ಹೋಗ್ತಾಯಿದ್ದೀವಿ ಈಗ. ಇಲ್ಲೇ ಅಕ್ಕಿ ಆಲೂರ ಹತ್ರ ಹೋಗಿ ತೋರಿಸ್ತೀನಿ ನಿಮಗೆ. ವರಮಹಾಲಕ್ಷ್ಮಿ ಹಬ್ಬನೂ ಮಾಡೋಂಗಿಲ್ಲ ನಾವು, ಮಾಡಲ್ಲ. ರಕ್ಷಾಬಂಧನಾರು ಮಾಡೋಣ ಅಂದರೆ ನಾನು ಜ್ವರ ಬಂದು ಮಲ್ಕೊಂಡೆ. ಹಾಗೆ ನನ್ನ ಮಗಳು ಹುಷಾರಿರಲಿಲ್ಲ. ನಮ್ಮ ಮನೇಲಿ ಹೋಲ್ಸೇಲಾಗಿ ಎಲ್ಲರೂ ಮಲ್ಕೊಂಡಿದ್ವಿ ನೆನ್ನೆ ಹುಷಾರಿಲ್ದಿರ. ಯಾವ ರಕ್ಷಾಬಂಧನೂ ಸೆಲೆಬ್ರೇಟ್ ಮಾಡಲಿಲ್ಲ, ಯಾವ ಹಬ್ಬನೂ ಸರಿಯಾಗಿ ಮಾಡಲಿಲ್ಲ ನಾವು. ನಾಳೆ ನಮ್ಮ ತಾತನ ತಿಥಿ ಇದೆ, ಅಲ್ಲಿ ಊರಿಗೆ ಹೋಗ್ತಾಯಿದ್ದೀವಿ. ಅಲ್ಲೇ ನಾನು ನಮ್ಮ ತಮ್ಮಂಗೆ ರಾಖಿ ಕಟ್ತೀನಲ್ಲ, ಹಾಗೆ ಇವ್ರಿಗೆ ಕಟ್ಸಿದ್ರಾಯ್ತು ಅಂತ ಸುಮ್ಮನಾಗಿದ್ದೀನಿ ನಾನು. ಏನೂ ಸೆಲೆಬ್ರೇಟ್ ಮಾಡೋಕ್ಕೆ ಹೋಗಲಿಲ್ಲ. ಬೆಳಗ್ಗೆನೇ ನಮ್ಮ ಡ್ಯಾಡಿನೂ ಕೂಡ ಬರ್ತಾರೆ ತಿಥಿಗೆ, ಹಾಗಾಗಿ ಹಾಗೆ ಎಲ್ಲರೂ ಹೋಗ್ತಾ ಅಲ್ಲೇ ಸೆಲೆಬ್ರೇಟ್ ಮಾಡಿದ್ರಾಯ್ತು ಅಂತ ಸುಮ್ಮನಾಗಿದ್ದೀವಿ. ಈ ಕ್ಲೈಮೇಟ್ಗೆ ಒಂದ್ಸತಿ ಮಳೆ ಬರೋದು, ಒಂದ್ಸತಿ ಬಿಸಿಲು ಬೀಳೋದು, ಈ ಥರ ಆಗೋದಕ್ಕೆ ಯಾರಿಗೂ ಹುಷಾರೇ ಇಲ್ಲ. ಹೋಲ್ಸೇಲಾಗಿ ಎಲ್ಲರೂ ಮಲ್ಕೊಂಡು ಹೇಳೋದೆ, ವೈರಸ್ ಇದಾಗ್ಬಿಟ್ಟಿದೆ, ಹಂಗಾಗಿದೆ ಇವಾಗ. ಕೆಮ್ಮು ಕಡಿಮೆ ಆಯಿತು ಅಂತ ಸುಮ್ಮನಾದರೆ ಜ್ವರ ಸ್ಟಾರ್ಟ್ ಆಗುತ್ತೆ, ಜ್ವರ ಕಡಿಮೆ ಆಯಿತು ಅಂತ ಸುಮ್ಮನಾದರೆ ನೆಗಡಿ ಸ್ಟಾರ್ಟ್ ಆಗುತ್ತೆ. ಏನು ಜಾಸ್ತಿ ತಿನ್ನೋಂಗೂ ಇಲ್ಲ, ಬಿಡೋಂಗೂ ಇಲ್ಲ ಇವಾಗ ಈ ಕ್ಲೈಮೇಟ್ಗೆ. ಹಂಗಾಗಿ ಹೋಗ್ಬಿಟ್ಟು ಬೆಚ್ಚಗೆ ಸುಮ್ಮನೆ ಹೊಚ್ಕೊಂಡು ಮಲ್ಕೊಳ್ಳೋಣ, ಯಾವ ಕೆಲಸ ಮಾಡೋದು ಬೇಡ ಅನ್ನಂಗಾಗುತ್ತೆ. ನೋಡಿ, ಜ್ವರ ಬಂದಿರೋದಕ್ಕೆ ಹಿಂಗೆ ಕುಂತವಳೆ ಇವಳು. ಇಲ್ಲ ಅಂದ್ರೆ ಇವಳು ಹಿಂಗೆ ಕುತ್ಕೊಳ್ಳೋವಳ ಇವಳು?
ಹಂಗ ಕೂತರೆ. ಹಂಗ ಕೂತಲು.
ಹಂಗ ಕುತ್ಕೊಂಡ್ಲ? ನೀನು ಸರಿಯಾಗಿ ಕುತ್ಕೋ ಫಸ್ಟು.
ತಾಯಿ ಕೂತಂದಲ್ಲ ಅದಕ್ಕೆ.
ಇವಳು ನೋಡು. ದಾಯಿ ದಾಯಿ. ಏ, ಜ್ವರ 3 ದಿವಸದಿಂದ ಕಡಿಮೆನೇ ಆಗ್ತಾ ಇಲ್ಲ ಅವಳಿಗೆ. ಅಷ್ಟಾದ್ರೂ ಇಷ್ಟು ಜೋರಿದ್ದಾಳೆ ಇವಳು. ಇನ್ನೇನಾದ್ರು ಜ್ವರ ಇಲ್ಲ ಅಂದ್ರೆ ಎಷ್ಟು ಜೋರು ಇರ್ಬೇಕು ಇವಳು. ಮಾಡ್ತಾ ಇದೀಯಮ್ಮ?
ಹಾಸ್ಪಿಟಲಲ್ಲಿ ತೋರಿಸ್ಕೊಂಡು ಮತ್ತೆ ವಾಪಸ್ ರಿಟರ್ನ್ ಮನೆಗೆ ಹೋಗ್ತಾ ಇದ್ವಿ.
ಕಾಸು ತೆಗಿತಾ ಇದೀಯಾ? ಬರೀ ಇದನ್ನೇ ಮಾಡಿ ನೀನು.
ತೋರಿಸ್ಕೊಂಡು ನಮ್ಮ ರಿಲೇಟಿವೇ ಅಲ್ವಾ ಅವರು, ಸ್ವಲ್ಪ ಹೊತ್ತು ಕುತ್ಕೊಂಡು ಹಾಗೆ ಮಾತಾಡಿಕೊಂಡು ಮತ್ತೆ ವಾಪಸ್ ಹೋಗ್ತಾ ಇದ್ದೀವಿ.
ಇವನು ನೋಡಿ ಇವನು.
ವಾಪಸ್ ಹೋಗ್ಬೇಕಾದ್ರೆ ನನ್ನ ನೆನಪೇ ಆಗಲಿಲ್ಲ ನಂಗೆ ವೀಡಿಯೋ ಮಾಡಬೇಕಂತ.
ಏಯ್ ಏಯ್ ಕಳ್ಳಿ, ಹಂಗೆಲ್ಲ ಕಾಸು ತೆಗಿಬಾರ್ದು,
ಅದು ಏನಾಗೋಯ್ತು ಅಂದರೆ ಚಾರ್ಜಿಂಗು ಖಾಲಿ ಆಗೋಯ್ತು ಮೊಬೈಲಲ್ಲಿ. ಮನೆಗೆ ಹೋಗಿ ವೀಡಿಯೋ ಮಾಡೋಣ ಅಂದ್ಕೊಂಡವಳು.
ಎಲ್ಲ ತೆಗಿಬಾರ್ದು,
10% ಇತ್ತು ಅಂತ ಅಷ್ಟೇ ಕಾರಲ್ಲಿ ಅಷ್ಟು ವೀಡಿಯೋ ಮಾಡಿಕೊಂಡೆ. ಮತ್ತೆ ವಾಪಸ್ಸು ಮನೆಗೆ ಹೋಗಿ ಚಾರ್ಜಿಗಿಟ್ಟೆ.
ಹಂಗೆಲ್ಲ ಬ್ಯಾಡ್ದು.
ಮಾರನೇ ದಿವಸ ಊರಿಗೆ ಹೋಗ್ಬೇಕಂತ ಹೇಳಿ. ಹಾಗೆ ನಮ್ಮ ಡ್ಯಾಡಿನೂ ಫೋನ್ ಮಾಡವ್ರೆ, ಸ್ವಿಚ್ ಆಫೇ ಬಂದುಬಿಟ್ಟಿದೆ ನಂದು. ಇಂಥ ಕೆಲಸ ಮಾಡ್ಕೊತೀನಿ, ನನ್ನ ಮೊಬೈಲ್ ಚಾರ್ಜ್ ಇಡೋಕ್ಕೆ ಆಗಲ್ಲ.
ಎಲ್ಲ ತೆಗಿಬಾರ್ದು.
ಚಾರ್ಜ್ ಇಡೋಣ ಅನ್ನೋಷ್ಟರಲ್ಲಿ ನನ್ನ ಮಗಳು ಬರೀ ಯೂಟ್ಯೂಬ್ ನೋಡಿದ್ನೆ, ಅದು ನೋಡಿದ್ನೆ, ಇದು ನೋಡಿದ್ನ, ಬರೀ ಇದೇ ಮಾಡ್ಕೊಂಡು ಅದು ಮೊಬೈಲಲ್ಲಿ ಚಾರ್ಜೇ ನಿಲ್ಲೋದಿಲ್ಲ.
ಹ್ಞೂ, ಕಾಸೈತಾ? ತೆಗಿಬಾರ್ದು ಹಂಗೆಲ್ಲ.
ನೋಡಿ, ಯಾವಾಗ ಕಾರಲ್ಲಿ ಹೋಗ್ಬೇಕಾದ್ರೂ ನನ್ನ ಬ್ಯಾಗ್ ಚೆಕ್ ಮಾಡೋದೇ ಇವಳ್ದು ಕೆಲಸ.
ಆ
ಅದರಲ್ಲಿ ಏನಿಟ್ಟಿದ್ದೆ ನಮ್ಮ ಮಮ್ಮಿ, ಬರೀ ಚಾಕ್ಲೇಟ್ ಹುಡುಕ್ತಾಳೆ ಇವಳು, ಬರೀ ಚಾಕ್ಲೇಟು.
ಇಲ್ಲಿ ನೋಡಿ ಇಲ್ಲಿ.
ಇವಳು ಹುಡ್ಕೋದಲ್ದಿರ ಇವನು ಅದ್ರ ಜೊತೆಗೆ ಸೇರಿ ಹುಡುಕ್ತಾ ಇದ್ದ.
ಓ, ತೆಗಿಬಾರ್ದು ಹಂಗೆಲ್ಲ.
ಈಗ ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಹೇಳಿ ಸುಮ್ಮನಾಗೋಗವನೆ.
ಪರ್ಸ್ ಚೆಕ್ಕಿಂಗ್.
ಇಲ್ಲ ಅಂದಿದ್ರೆ ಅದನ್ನು ಹುಡುಕ್ತಾ ಇದ್ದ ಇವನು, ಏನಿಟ್ಟಿದ್ದಾರ ಮಮ್ಮಿ ಅಂತ.
ಕಳ್ಳಿ ಕಳ್ಳಿ.
ನನಗೆ ಇವಳು ಈ ಕ್ಲೈಮೇಟಿಗೆ ಮಕ್ಕಳನ್ನ ಸುಧಾರಿಸೋದ್ರಲ್ಲೇ ಸಾಕಾಗೋಗ್ಬಿಟ್ಟೈತೆ.
ಯಪ್ಪ, ನನ್ನ ಪರ್ಸಲ್ ಕಾಸು ತಗೊಂತಾಳೆ. ಅವ್ವ ಅವ್ವ,
ವಿಡಿಯೋ ಎಡಿಟ್ ಮಾಡಿ ಹಾಕೋಣ ಅಂದರೆ ವಿಡಿಯೋ ಎಡಿಟ್ ಮಾಡೋಕ್ಕೂ ಆಗ್ತಾಯಿಲ್ಲ, ಏನು ಮಾಡೋಕ್ಕಾಗ್ತಾಯಿಲ್ಲ.
ಹಂಗೆಲ್ಲ ತೆಗಿಬಾರ್ದಪ್ಪಾಜಿ, ಒಂದೇ ಸತಿ ಹೇಳದ್ ನಾನು.
ಒಬ್ರು ತಪ್ಪತ್ಲೆ ಒಬ್ರು ಜ್ವರ ಬಂದು ಮಲ್ಕೊಳ್ಳೋದಕ್ಕೆ, ಹುಷಾರಿಲ್ದಿರ ಮಲ್ಕೊಳ್ಳೋದಕ್ಕೇ ನನಗೆ ವಿಡಿಯೋನು ಮಾಡ್ಕೊಳಕ್ಕಾಗ್ತಾಯಿಲ್ಲ, ಎಡಿಟ್ ಮಾಡೋಕ್ಕಾಗ್ತಾಯಿಲ್ಲ.
ಅಮ್ಮಾಗ ತೋರ್ಸ್ಕೊಂಡ್ ಮನೆಗೆ ಹೊಂಟಿದೀವಿ. ಆ
ಅದನ್ನೇ ನಾನು ನಮ್ಮ ಮನೆಯವರು ಮಾತಾಡ್ಕೊಂಡು ಬರ್ತಾಯಿದ್ವಿ, ನೀನು ವೀಡಿಯೋ ಮಾಡೋದು ಬಿಟ್ಬಿಡು ಇಲ್ಲ ಅಂದರೆ ಅಂತ.
ಏನ್ರಿ, ಒಂದೊಂದು ಹನಿ ಬೀಳ್ತಾಯ್ತಲ್ಲ.
ವಾಪಸ್ ರಿಟರ್ನ್ 7:30 ಆಗಿತ್ತೇನೋ ನಾವು ಮನೆಗೆ ಬಂದಾಗ.
7 ಗಂಟೆಗೆ ಎಷ್ಟು ಕತ್ಲಾಗ್ಬಿಟ್ಟೈತೆ ನೋಡಿ ಈಗ.
ಊಟ ಮಾಡಿಬಿಟ್ಟು ನನಗೂ ಇನ್ನೂ ಹುಷಾರಾಗಿರ್ಲಿಲ್ವಲ್ಲ, ಫುಲ್ಲು ಬರೀ ಮಲ್ಕೊಳ್ಳೋಣ
7 ಗಂಟೆನೇ 7:30ನ?
ಈ ಟೈಮ್ ಹಿಂದ ಐತದ, ಮೊಬೈಲ್ ನೋಡು.
ನಾನು.
7 ಗಂಟೆ ಹಂಗಾರ 10 ನಿಮಿಷ ಹೇಳು.
I bet good morning.
ಹಾ, ಎಲ್ಲಿಗೆ ಹೊಂಟಿದ್ಯಾ? ಹಾ, ಎದಕ್ ಹೊಂಟಿದ್ಯಾ? ತಾತನ್ ತಿಥಿ ಇದೆ.
ಹೋಗ್ರೆ ಅಂತವಲ್ಲ ಹೇಳಿದೆ.
ಹಾ ಹಾ, ಹೊಂಟಿದೀವಿ. ಯಾರ್ಯಾರು ಹೊಂಟಿದ್ದೀವಿ?
ಪುಟ್ಟ ಮಮ್ಮಿ, ದಾಯಿ, PRANAV, ತಾತ ಎಲ್ಲ.
ಹ್ಮ್ ಹ್ಮ್ ಮತ್ ಇವ್ರು ಯಾರು? ಡ್ರೈವರ್. ಹ್ಮ್, ಪುಟ್ಟ ಅಲ್ಲ, ಡ್ರೈವರ್ ಅವ್ರು.
ಪುಟ್ಟ.
ಹಾ, ಅವ್ರೇನು ಮಾತಾಡಲ್ಲ, ಡ್ರೈವರ್ಗೆ ಮಾತು ಬರಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾ, ಮತ್ತೆ ಹೇಳು.
ಮತ್ತೆ
ಹ್ಞೂ, ಅಷ್ಟೇನಾ? ಹಾಂ, ಮೆತ್ತಗೊಡ್ಸರಿ ನೀವೇನು ಶೇಕ್ ಹಾಕತ್ತಲ್ಲ. ಏನ್ ತಿಂತಾ ಇದೀಯಾ ದಾಯಿ?
ಚಾಚಿ.
ಚಾಚಿ. ನನಗೆ ಏ ಕಳ್ಳಿ.
ಇಲ್ಲಿ ನೋಡು, ಮುಗೀತು ಕತಿ. ತಗೊಂತ ಇದೆಯಾ?
ಚಪ್ಪಲಿ ತಗೊಂಡ್ರೆ ಅಲ್ಲೇ ಇರ್ಲ್ವಾ?
ಬ್ಯಾಗ್ ತಗೋ, ಬ್ಯಾಗ್ ತಗೊಳ್ರದ್ನ.
ಡಾಕ್ಟರ್ ಕರ್ಕೋಬೇಕಂತಂದ್ರ
ಹ್ಞೂ
ಅದೈತಿ ಇದೈತಿ ಅಂತಂದು ಬಿಟ್ರಿ ಅಂದ್ರೆ ನೋಡಿ ನಿಮ್ಮನ್ನ ಅಂತಂದು
ಅಲ್ಲೇ ಅರಿಲ್ಲ.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ ಅಷ್ಟೇ ಬಿಡು, ಮತ್ತು ಕ್ಲಾಸ್ ಮಿಸ್ ಮಾಡ್ಕೊಬಾರ್ದಲ್ಲ.
ಮತ್ತು ಅದು ಬೇರೆ ಸೆಕೆಂಡ್ PUC ಒಂದು ಹೋಗೋಲ್ಲಕ್ ಬಿಡತ್ತ ಅಂತಂದು. ಹ್ಞೂ ಹ್ಞೂ
ಯಾರ್ಯಾರಿಗೆ?
ಮಾಮಾಗೊಂದು ಕೊಡ.
ಹಾಂ ಹಾಂ.
ಗುಂಡ.
ಏನ ಅಯ್ಯಪ್ಪ, ಈಗ ಏನು ತಿನ್ನೋದನ್ನ ಈಗ
ಮಂಡಕ್ಕಿ ಮಿರ್ಚಿ
ನೀನ್ ಯಾಕೆ ವಿಡಿಯೋ ಮಾಡ್ಕೊಂಬಂದೆ?
ಡಾಕ್ಟರ್ ಪೂಜೆ ಮಾಡ್ಬೇಕು.
ಇದು ಚಸ್ಮಾ
ಮನೆಗೆ ಸ್ವಲ್ಪ ಹಾಕು, ಬಜ್ಜಿ ಪಾ ಜಾಸ್ತಿ.
ನೋಡ್ರಿ, ನಮ್ಮ ಮನೆಯವ್ರಿಗೆ ಮಿರ್ಚಿ ಜಾಸ್ತಿ ತಿನ್ಬಾರ್ದಂಗೆಲ್ಲ.
ಆಕೆ ಬರ್ತಾ ಇಲ್ಲ.
ಅಲ್ಲ.
ಹಾಂ,
ಅಲ್ಲಿ ಕೂಡ ಅವ್ರಿಗೆ ಎಷ್ಟು
ಇಲ್ಲೈತಿ ಇಲ್ಲೈತಿ.
ಇದ್ರಲ್ಲಿ ಗುಂಡ
ಮಾಡ್ಕೊಂಡು ಹೋಗೋದಿಲ್ಲ. ಬಾ, ಇಲ್ಲ ಅರ್ಧ ತಾಸು
ಹಾಯ್ ಮಾಡ್ರಿ.
ದೌಡ್ ಬಾ.
ಒದಿಬಾರ್ದಂಗೆ.
ತಡದ ಹೋಗ್ಬೇಕು ಅವ್ನ
ಊಟ ಮಾಡ್ಬೇಕಾ?
ಹಿಡ್ದದ ಬಿಡು ಫೋನ್ ಇದು. ಹಾಂ,
ಊಟ
ಅದಕ್ಕೆ ತಗೊಂಡಿಲ್ಲ ಇದಕ್ಕೆ.
ಏನು ಹಿಡುದು? ಹಾಂ, ಬ್ಯಾಟ್ರಿ ಬೇಕಲ್ಲ, ಬೇಕಾ ಬೇಕು.
ಹಲೋ.
ಇಲ್ಲ,
ಹೌದು ಹೌದು.
ನಿನಗ ಓಡಾಡಕ
ಹಲೋ ಮಿಸ್ಟರ್, ಮಿಸ್ಟರ್.
ಇಲ್ಲ, ಬ್ಯಾಟ್ರಿ ಮೇನ್ ಬೇಕಾ ಬೇಕು ಕರೆಂಟ್ ಹೋದಾಗ.
ಬರೋದಿಲ್ಲ.
ಯಾವಾಗ ಚಾರ್ಜ್ ಮಾಡ್ಯಾನ ಗೊತ್ತೈತೇನು?
ಹ್ಞೂ,
31ಕ್ಕೆ ಚಾರ್ಜ್ ಮಾಡ್ಯಾನ. ಇನ್ನೂ ಎಷ್ಟು ಐತಿ ನೋಡಿ ಪಾಯಿಂಟ್.
ಹೋಗು ನೀನು. ಹ್ಞೂ,
ಇದೆಂತದ್ರಿ ಫೋನ?
ಇದು ಮೊಬೈಲ್ ಟಾರ್ಚಿಗೋಸ್ಕರ ತಗೊಂಡವು.
ಮಾಡ್ರನ್ ಫೋನ್ ಅದು, ಅದನ್ನು ಮಾಡಿ.
ಕೊಡ್ರಿ ಇಲ್ಲಿ, ಮಾಡ್ರನ್ ಫೋನ್ ಮಾಡೋಣ. ಇದು ಟಾರ್ಚನ?
ಹಾಂ, ಹೊಲ್ಕೋದಾಗ ಬೇಕಲ್ಲ ಲೈಟ್.
ಬಟನ್ ಐತ ನೋಡು.
ಚಾರ್ಜ್ ಇದನ್ನ ಆಗೋದಿಲ್ಲ ಅದು. ಒಮ್ಮೆ ಚಾರ್ಜ್ ಮಾಡಿಬಿಟ್ರೆ ವಾರ ಗಂಟ್ಲೆ ಶಿವಾಯ ನಮಃ.
ಹ್ಞೂ, ವಾರ ವಾರ ಹೋಗು ನೀನು.
31ಕ್ಕೆ ಚಾರ್ಜ್ ಮಾಡ್ಯಾನ ನೋಡಿ.
ಮತ್ತೆ ಬೇರೆ ಫೋನ್ಗೆ ಚಾರ್ಜ್ ಮಾಡ್ಕೋಬೋದು ಅದರಿಂದ.
ಚೈನಾ ಸೆಟ್ ಇದೆ.
ಏನ ಅಲ್ಲ, 31ಕ್ಕೆ ಚಾರ್ಜ್ ಮಾಡ್ಯಾನ.
ಈಗ ಚೈನಾದ್ ಬಂದಾಗ್ಯಾವ. ಲೈಟ್ ಬರೋಬ್ಬರ.
ಚೈನಾ ಸೆಟ್ ಅದು.
ಕರೆಂಟ್ ಹೋದಾಗ
ಎಷ್ಟು ದಿವ್ಸ ಬರ್ತದ ಅದು ಒಮ್ಮೆ ಚಾರ್ಜ್ ಮಾಡಿದ್ರೆ?
15 ದಿವಸ
4-5 ದಿವಸ
15 ದಿವಸ
ಗಂಟ್ಲೆ ಬರ್ತೈತಿ, 15 ದಿವಸ.
ಹಾ, ನಮ್ಮ
ಹೋಗ್ತಾ ನೀನು.
ಮತ್ತು ಅದಕ್ಕೆ ತಗೊಂಡು ನಾನು ಕಿಸೆ ಅಲ್ಲ, ಕಿಸೆದಾಗ ವಜ್ಜೆ ಆಕೈತಿ, ಆದ್ರೂ ಚಿಂತೆಲ್ಲ
ಸುಮ್ ನಾವು ಹ್ಯಾಂಡ್ರೆಡ್ ಸೆಟ್ ಬಿಟ್ಟು ಸುಮ್ನೆ ಅದನ್ನ ತಗೊಳಕ್ ಪಾಡಲ್ಲ
ಹೌದು
ಬೇಕಂತ ನಮ್ಗೆ ರೇಷ್ಮೆ ಇದ್ರಾಗ ಬೇಕಾಗಬೇಕು ಇಂಥ ಬ್ಯಾಟ್ರಿನ.
ಹೌದು.
ವೇಟ್ ಐತಿ ಅನ್ನೋದು ಅಷ್ಟ.
ರೀ. ತೋರ್ಸ್ರಿ ಅದನ್ನ ಸರಿಯಾಗಿ.
ಏ ಗುಂಡ,
ಈಗ ಒಂದು ತಾಸು 2 ತಾಸು ಬಳಸ್ಬಿಟ್ರೆ ಮಸಾಜಕ್ಕೆ ಚಾರ್ಜ್ ಇಡ್ಬೇಕದು.
ಗುಂಡ,
ಏ ನಮಗೇನಿಲ್ಲ ಹಂಗೆ. ಹ್ಞೂ.
ಏ ಹಿಡಿ.
ಇಲ್ಲ, ಅದು ಹಂಗತ್ತಲ್ಲ ಅದು. ಕಬ್ಡಿ.
ಗುಂಡ,
ಫೋನ
ಗ್ರೇಟ್ ಅಲ್ಲ, ಒಮ್ಮೆ ಚಾರ್ಜ್ ಮಾಡಿದ್ರೆ 15 ದಿವ್ಸ ಗಟ್ಲೆ ಬರ್ತದ.
ಕಾಯಿ ಹೊಡಿಯಂಗಿಲ್ಲನ?
ಕಿಟಕಿ ಐತಲ್ಲ,
ಹ್ಞೂ, ನಟ್ಟಿ ಹೊಡಿಬೇಕು.
ಈಗ ಹೊಡಿತ ನಾನು ಪೂಜೆ ಆಗಿಂದ ಜನವರಿ ಕೊಡೋದು.
ಅಲ್ಲಿ ಆಗ್ತೈತೆ.
ಹ್ಞೂ, ಕಾಯಿ ಹೊಡೆದು ಪೂಜೆ ಮಾಡಿ ಚೆನ್ನಾಗಿ.
ಶಾಣೆ ಅದನ. ಏನ ಕದ ತೆಗಿಲ್ಲ ಅಪ್ಪಾಜಿ, ಕದ ಹಾಕ್ಬಾರ್ದು ಪೂಜೆ ಮಾಡೋ ಮುಂದ. ಅಜ್ಜಗ ಸಿಟ್ಟು ಬರ್ತತಿ, ತಾತಾಗ ಸಿಟ್ಟು ಬರ್ತತಿ. ಕದ ಮುಚ್ಚಾರ ನೋಡಿ ಇವ್ರು ನನ್ನ ಪೂಜೆ ಮಾಡೋ ಮುಂದ ಅಂತ. ಅದಕ್ಕ
ಕಾಯಿ ಇವನ
ಹ್ಞೂ ರೀ.
ಎರಡು ಒಂದು.
ಎರಡು, ಇಲ್ಲೊಂದು, ಆ ಕಡೆಗೆ ಒಂದು.
ಮೈತಿಲ್ಲ ದಪ್ಪ.
ಹಾಂ, ಐತಿ. ಇಷ್ಟು ಮಳೆ ಬಂದ್ರೆ ಜಳ ಹೊಡಿತೈತಿ ನೋಡಿ ಇಲ್ಲಿ.
ಹ್ಞೂ.
ಯಾಕವ್ವ?
ಕದ ತೆಗಿಯಪ್ಪಜಿ, ತಾತಾಗ ಸಿಟ್ಟು ಬರ್ತತ್ ನೋಡು ಗುಂಡಣ್ಣ.
ಗ್ಲಾಸ್.
ನೈವೇದ್ಯ ಇದು ಕೊಡು
ಆತು, ತಂದ ಬಿಟ್ಟೆ.
ಕಲ್ ತಗೊಳಪ್ಪ.
ನಿಂದ್ರ ನೋಡು.
ಮತ್ತ್ಯಾಕೆ ಬಂದಿ ನೀನು? ಓಯ್ ಶ್ ಚುಚು, ಮತ್ತ್ಯಾಕೆ ಬಂದಿ ನೀನು? ಚುಚು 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 ಚುಚು, ನಿದ್ ಬಂದತೆ, ನಿದ್ ಬಂದತೆ.
ನಿದ್ದೆ ಬಂದತ್ತಪ್ಪ.
ಏ ತಾತಾಯಿ.
ಅಲ್ಲಿ ಅಲ್ಲಿ ಕೂತ ಕೂತ.
ಏನ್ರಿ ಬಸತ್ ನೋಡಿ ಕರಿ ಬಾ ಅಷ್ಟೊತ್ತಿಗೆ ಅಲ್ಲಿ ಜನರು ಕೊಡೋದ್ರಿಗೆ ಅವರು ಮತ್ತೆ ಏಳನೇ.
ಹ್ಞೂ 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 ಅದ್ರ ಒಂದು
ಕಾಣತ್ತಲ್ಲ.
ಏ ನೀ ಯಾಕೆ ಬಂದೆ ಅಪ್ಪಾಜಿ? ಒಳಗೆ ಹೊರಗೆ ನಡಿ.
ಈತಪ್ಪ ಇಲ್ಲಿ ಸೈಡ್ ನೀನು.
ಇಲ್ಲಿ ಬಿಡು, ಇಲ್ಲಿ ಯಾವೇ ಮಾಡ್ತಾನೆ ರಾತ್ರಿ ಬಿಟ್ಟು ಹೋಗೋದಲ್ಲ.
ಹಾ ಕಟ್ಟಿಸ್ರಿ.
ಹಿಂದರ್ಕ
ಹ್ಞೂ
ಕಟ್ ಅಲ್ಲಿ ಅಲ್ಲಿ.
ಮುಂದೆ ಹೋಗಿ ನೀನು ಕಾಣಂಗಿಲ್ಲ.
ಅಲ್ಲಿ ನೋಡ್ದೆ, ನಿಮ್ಮ ಮಮ್ಮಿ ನೋಡು.
ಹ್ಮ್ ಅಲ್ಲಿ ನೋಡು, ಅಲ್ಲಿ ಅಲ್ಲಿ ಫೋಟೋ ಅಲ್ಲಿ ಅಲ್ಲಿ.
ಇಲ್ಲಿ ನೋಡಿ, ಇಲ್ಲಿ ನೋಡ, ಇಲ್ಲಿ ಹಿಡ್ಕೊಂಡ್ ಅಲ್ಲಿ
ಇಲ್ಲೇ ದಾಯಿ.
ಹ್ಮ್.
ಕಟ್.
ಕಟ್ಟ.
ಕಟ್.
ಹಿಂಗ್ ಹೊಳಸ್ಪ ಕೈ. ತಡಿ ತಡಿ.
ತಡಿ ಮೂತ್ ಕಡಿಬೇಕು.
ತಡಿ ತಡ್ಲಿ ಗುಂಡ, ಕೈ ಬಿಡಿಲಿ. ಹಾ, ಹಿಂಗ್ ಹಿಡ್ಕೊಂಡ್ ಕಟ್ಟಿಬಿಟ್ಟೆ.
ಹ್ಮ್.
ಹಿಡ್ಕ, ತಡಿ, ಹಿಂಗ್ ಹಿಡ್ಕ.
ಹ್ಮ್.
ತಡಿ, ಕೈ ಬಿಡು.
ಜಗ್ಗ ಜಗ್ಗ ಅಲ್ಲಿ.
ಮಕ ಕಾಣಂಗಿಲ್ಲ, ನಿಮ್ಮ ಮಕ ಹಿಡಿ ಹೋಗ ಮುಂದ್ಕೋಗಿ.
ಇರ್ಲೇ.
ಹಾಂ.
ಸಾಕ್ ತಡಿ, ಸಾಕ್ ತಡ್ಲಿ.
ಹಾಂ, ಅಯ್ಯೋ.
ತಾಡು
ತೋರ್ಸ್ರಿ ನಿಮ್ಮ ಮಕ್ಕಗಳ.
ಅತ್ತ ಅತ್ತ ಹೊಳುವ.
ಮಕ ನೋಡುವ ಅಲ್ಲಿ. ಇತ್ತ ಹೊಳ, ಇತ್ತ ಹೊಳ.
ಅಲ್ಲಿ ಹೊಳ, ಅಲ್ಲಿ ಮಮ್ಮಿ ಕಡೆ ಹೊಳ. ಹ್ಞೂ.
ದಾಯಿ.
ಹಾಂ,
ಇಲ್ಲ ಇಲ್ಲ,
ಲೂಸ್ ಆತ್ಲೆ, ಜಗ್ ತಾವಡಕಿನ ಗಂಟು ಹಾಕಿದ್ರು.
ಹಾಂ. ಲೂಸ್ ಆತ, ಲೂಸ್ ಆತವ.
ನೀನೇನೋ ಒಂದು ಗಂಟೆ ಹಾಕಿಬಿಡತ್ತಕ.
ಹಾ, ತಡಿ, ಹಿಂದೆರಡು ಬಿಚ್ಚಿ ಕಟ್ಟಣ ತಡಿ, ಕಟ್ಟ ಗುಂಡು.
ಇಲ್ಲಿ ನೋಡ್ರಿ ಒಳ್ಳೆ.
ಇಲ್ಲಿ ನೋಡಿಲೆ.
ಅತ್ತ ಹೊಳುವ.
ಇಲ್ಲಿ ನೋಡಿಲ್ಲ.
ಅತ್ತ ಅತ್ತ ಅಲ್ಲಿ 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 ಮಮ್ಮಿ ಕಡೆ ಹೊಳ.
ಇಲ್ಲಿ ನೋಡ್ಲಿ.
ಎಲ್ಲ ಕಡೆ ಅದಾವ.
ಕೈ ಕಾಣಲಿ ಅವನು.
ಇಲ್ಲಿ ಆರತಿ ಮಾಡ್ಸ್ರಿ.
ಏ.
ಇಲ್ಲಿ ಹಿಡ್ಕ. ಹಾಂ, ಅಲ್ಲಿ ಒಳಗೆ ತಡಿ, ಸರಿ ಸರಿ.
ಹಿಡ್ಕ ಇಲ್ಲಿ.
ಹಾಂ, ತಗೋ ನೋಡ, ಅಲ್ಲಿ ನಾವು ಹಾಲ್ತ ತಡಿ.
ನೀನು ಕುಂದ್ರಂಗ, ನೀನು ಕುಂದ್ರಂಗ, ಅಲ್ಲೇ ಕುಂದ್ರ.
ಇಲ್ಲ ಕೊಂಡು, ಇಲ್ಲ ಕೊಂಡು. ಹಾಂ, ಹಿಡ್ಕಪ್ಪ.
ಹಾ, ಹಿಡ್ಕ ನೀನು ಗುಂಡ.
ಹಾ ಹಾ.
ಸಮಿ ಮಾಡೋಣ.
ಹಿಂಗೆ ಕೈ ಮುಗಿ.
ನೀನು ನೋಡ್ಗುಂಡ.
ಮತ್ತೆ ತಡ.
ಸ್ವಾಮಿ ಮಾಡು.
ಬಾಪ ನೋಡುವ ಇರ್ಲೆ.
ಒಂದು ಬೇಸಿ.
ಏನು ಮಕ್ಳು ಹೇಳ್ದಂಗೆ ಕೇಳೋದ್ ನೋಡುವಟ್ಟಿ. ಇರ್ಲೇನಪ್ಪ?
ಬೈಲೆ ಗುಂಡ.
ಇರ್ಲೆ, ತಡಿ, ಉದ್ದ.
ಏ, ಮತ್ತೆ ಇಸ್ಕೊಂಡಿರೋದನ್ನ ಬಾಯ್. ತಡಿ, ಕಟ್ ಮಾಡ ತಡಿ. ಹಾಂ.
ಏ ಅದ್ನೇನ್ ಮಾಡ್ತಿ, ತೆಗಿ.
ಹೇಳು ಹೇಳು.
ಹಿಡಿ ಇಲ್ಲಿ, ಹೇಳ್ತೇನೆ ನೀನು.
ಬರೋದನ್ ಬೇಡ ಅನ್ಬಾರ್ದು, ಸುಮ್ನೆ ಹಿಡ್ಕೊ ಇಸ್ಕೋಬೇಕು.
ಹ್ಮ್.
ವರ್ಷಕ್ಕೊಮ್ಮೆ ಬರೋದು.
ಹಿಡಿಲಪ್ಪ, ಹಿಡಿ ಬಾ ನಿಮಿಷ.
ಚಲೋತ್ನಾಗ ಬಿಡ್ರಿ.
ಒಂದ್ ಹೆಣ್ಣ ಕೊಟ್ರ ಇನ್ನೊಂದ್ ಹೆಣ್ಣು ಕೊಡ್ರಿ.
ಇನ್ನೊಂದು ಹೆಣ್ಣು ಇವು ಅವಲ್ಪ ನಾನು.
Buy one get one free ಅಂದಂಗ.
ಏ.
ಅಲ್ಲ, ಬರೀ ಅಕ್ಕವನ್ ಕೇಳಿದ್ರು ಸಾಕನ್ನ, ಮಾವನು ಕೇಳ್ಬೇಕಲ್ಲ.
ಓ.
ಹಿಡಿ ಇಲ್ಲಿ ಗುಂಡ.
ಇನ್ನು ರಾಖಿ ಎಲ್ಲ ಕಟ್ಟಿದಾದಮೇಲೆ ಊಟ ಆಯಿತು. ಊಟ ಮಾಡಿಕೊಂಡು ಎಲ್ಲರೂ ಹಾಗೆ ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ಇಲ್ಲಿ ನನ್ನ ಮಗಂದು ಗುಣಗಾನ ಎಲ್ಲ ನಡೀತಾ ಇದೆ ಅವ್ರ ತಾತನ ಎದುರಿಗೆ. ತಾತ ವಿಡಿಯೋ ಮಾಡ್ತವ್ರೆ ನೋಡು ಅಂತ ಹೇಳ್ತಾವನ ಅವ್ರ ತಾತಾಗೆ. ಅದನ್ನೇ ನೋಡಿ ನಗ್ತಾ ಇದ್ದಾರೆ, ಎಷ್ಟು ಚಾಲಾಕಿದ್ದಾನೆ ಅಂತ. ಹಾಗೆ ಹಿಂಗೆಲ್ಲ ಮಾತಾಡ್ಕೊಂಡು ಕ್ಯಾಶುವಲಾಗಿ ಎಷ್ಟೊತ್ತವರೆಗೂ ಮಾತಾಡ್ಕೊಂಡು ಕೂತ್ಕೊಂಡ್ವಿ.
ಅಲ್ಲ, ಫೋನ್ ಹಿಂಗ್ ಹಿಡ್ಕೊಳತ್ಲೆ ಹಾಯ್ ಫ್ರೆಂಡ್ಸ್ ಗುಡ್ ಮಾರ್ನಿಂಗ್ ಅಂದು,
ಹೋಗೋಣ ಅಂದವರು. ಅಷ್ಟರೊಳಗೆ ಹೋಗೋಣ ಅಂತ ಇನ್ನೇನು ರೆಡಿ ಆದ್ವಿ, ಮಳೆ ಶುರುವಾಗೋಯ್ತು. ಮಳೆ ಶುರುವಾಗೋಯ್ತಲ್ಲ, ಇನ್ನೇನು ಮಳೆ ಬರ್ತೈತೆ ತಡಿ, ಇನ್ನೊಂದು 5-10 ನಿಮಿಷ ಇರ್ರಿ ಅಂತ ಹೇಳಿದ್ರು.
ನನ್ ಮಗ ಸ್ಕೂಲ್ ಹೊಂಟಾನ್ರಿ ಯೂನಿಫಾರ್ಮ್ ಹಾಕೊಂಡು ವ್ಯಾನಲ್ಲಿ ಅಂತಂದು,
ಸೊ ಹಾಗಾಗಿ ಕುತ್ಕೊಂಡು ಹಾಗೆ ಮಾತಾಡ್ಕೊಂಡು ಕುತ್ಕೊಂಡು ಮಳೆ ನಿಂತ ಮೇಲೆ ಹೊರಟ್ವಿ ನಾವು.
ಇವ್ನ್ ಕುಟ್ಟಾಗ ನಾವ್ನ ಮಾನ್ಗೇಡೆ ಮರ್ಯಾದ ಗೇಡಿ ಹೊಂಟೇವ್ರಿ ಹೆಂಗ.
ಈ ವಿಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. Thank you for watching.